ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚುರುಮುರಿ ಮತ್ತು ಸಬ್ಬಸ್ಗಿ ವಡೆ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬಟ್ಲ ಚುರುಮುರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎರಡು ಸಲ ನೀರು ಹಾಕಿ ತೊಳ್ಕೊಬೇಕು. ತೊಳೆದ ನೆನೆಸ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ತೊಳ್ಕೊಂಡು ನೆನೆ ಇಟ್ಕೊಳ್ಬೇಕು. ಈಗ ಇದಕ್ಕೆ ವಡೆಗೆ ಹಾಕಕ್ಕನ ಒಂದು ಮಸಾಲೆ ರೆಡಿ ಮಾಡ್ಕೊಂಡು, ಒಂದು ಅರ್ಧ ಚಮಚ ಜ ಕೊತ್ತಂಬರಿ ಕಾಳು, ಎರಡು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಮಸಾಲೆ ರೆಡಿಯಾಗಿದೆ. ಈಗ ಮೂರು ಈರುಳ್ಳಿ ಈರುಳ್ಳಿ ತೊಗೊಂಡ ನಾನು ಇವನ್ನ ಸಣ್ಣಗೆ ಕಟ್ ಮಾಡ್ಕೊತೀನಿ, ಉದ್ದು ಉದ್ದಕ್ಕೆ ಈ ಥರ ಕಟ್ ಮಾಡ್ಕೊಳ್ಬೇಕು. ಈಗ ಚುರುಮುರಿನ ಬಟ್ಟಲೊಳಗೆ ಹಾಕೊಂಡ ಸ್ವಲ್ಪ ನಾದ್ಕೊಳ್ಬೇಕು ಇದನ್ನು ಚುರುಮುರಿನ. ನೋಡಿ, ಮೆತ್ತಗಾಗಿದೆ, ಚೆನ್ನಾಗಿ ನೆನೆದಿದೆ. ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಇದಕ್ಕೆ ನಾವು ಮಸಾಲೆ, ಆಮೇಲೆ ಅಜ್ವಾಯಿನ, ಈರುಳ್ಳಿ, ಕಟ್ ಮಾಡಿದಂಥ ಈರುಳ್ಳಿ, ಅಚ್ಚ ಖಾರದ ಪುಡಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸಬ್ಬಸ್ಗಿ ಹಾಕೊಂಡು ಅದಕ್ಕೆ ಸೊ ಒಂದು ಬಟ್ಲ ಕಡ್ಲೆ ಹಿಟ್ಟು ಹಾಕಬೇಕು. ಕಡ್ಲೆ ಹಿಟ್ಟು ಹಾಕ್ಕೊಂಡು ಏನು ಚೆನ್ನಾಗನ ನೀರು ಹಾಕ್ದನ ನಾದ್ಕೊಳ್ಬೇಕು. ಈ ಥರ ಗಟ್ಟಿ ಆಗುವವರೆಗೂ ನಾದ್ಕೊಳ್ಬೇಕು ಇವನು. ನೋಡಿ, ನಾದ್ಕೊಂಡ ಒಂದು ಹತ್ತು ಮಿನಿಟ್ ಇಟ್ಬೇಕು ಇದನ್ನು. ಈ ಥರ ಗಟ್ಟಿ ಆಗತ್ತಾ ಇದೆ ಇದು. ಹಿಟ್ಟು ರೆಡಿ ಆಯಿತು. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡು ಕೈಲೇನ ಒಡಿ ಬಡಿಯವ್ರ ಗತೆ ಬಡದ ಇಟ್ಕೋತೀನಿ. ನೋಡಿರಿ, ನಾನು ಇವನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿದೆ, ನೀವು ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ನಾನು ಈ ಪ್ಲೇಟ್ಲಲ್ಲಿ ಇವನ್ನೆಲ್ಲನೂ ರೌಂಡ್ ರೌಂಡಾಗಿ ಮಾಡ್ಕೋತಾ ಇದ್ದೀನಿ. ಈ ಥರ ವಡಿ ಥರ ಮಾಡ್ಕೋತಿದ್ದೀನಿ. ಮನೆಯಲ್ಲಿ ಎರಡು ಬಟ್ಲು ಚುರುಮುರಿ ಮತ್ತು ಸಬ್ಬಸ್ಗಿ ಇದ್ರೆ ಈ ಸಬ್ಬಸ್ಗಿ ಮತ್ತು ಚುರುಮುರಿ ವಡಿ ರೆಡಿ ಆಕ್ಕತ್ತಿದು. ಇವನ್ನ ಈಗ ನಾನು ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಇವನ್ನ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನಾನು, ಆ ಕಡೆ ತೋರಿಸ್ತಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ. ಈರುಳ್ಳಿ ಉದ್ದುದ್ದಕ್ಕಿದ್ರೇ ಚೆನ್ನಾಗಿರುತ್ತೆ ಇದು. ಕರಮ್ ಕುರಮ್ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಇದು ವಡೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಇಲ್ಲೋ ಅಂಥೇಳಿ ಒಂದು ಚಿಕ್ಕ ಈರುಳ್ಳಿ ಹಾಕಿ ನೋಡಿದೆ, ಕಾದಿದೆ. ಈಗ ವಡೆನ ಮೀಡಿಯಮ್ ಪ್ಲೇ ಮೀಡಿಯಮ್ ಉರಿಯಲ್ಲಿ ಎರಡು ಮಿನಿಟು ಮೇಲೆ ಕೆಳಗೆ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಕೆಂಪಗೆ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈರುಳ್ಳಿ ಕೆಂಪಾಗ್ತಾ ಇದೆ ಅಂದರೆ ತೆಗಿರಿ, ಚೆನ್ನಾಗಿರತ್ತೆ. ಇದೇ ಎಣ್ಣೆಗೆನ ನಾನು ಇನ್ನೊಂದು ಬ್ಯಾಚ್ ವಡಿನ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ ಕರಮ್ ಕುರಮು. ಇದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ. ಈ ಚಟ್ನಿಗೆ ಒಂದು ಅರ್ಧ ಇಂಚು ಶುಂಠಿ, ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಒಂದು ಅರ್ಧ ಕಟ್ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದು ಅರ್ಧ ಪುಟ್ ಎರಡು ಸ್ಪೂನ್ ಪುಟಾಣಿ ಮತ್ತು ಒಂದು ಅರ್ಧ ಲಿಂಬೆಹಣ್ಣು, ಇದನ್ನೆಲ್ಲ ಹಿಂಡ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸ್ ಆಗುವವರೆಗೆ ರುಬ್ಕೊಂಬಂದಿದ್ದೀನಿ ನೋಡಿರಿ. ಚಟ್ನಿ ರೆಡಿಯಾಗಿದೆ. ಕೊತ್ತಂಬರಿ ಚಟ್ನಿ ಮತ್ತು ಚುರುಮುರಿ ಸಬ್ಬಸ್ಗಿ ವಡ ರೆಡಿ. ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you.